ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತೊಂದು ಹೊಸ ಮ್ಯಾಚ್, ಹೊಸ ಜರ್ಸಿ ಜೊತೆಗೆ ಆರ್ ಸಿ ಬಿ ಕಣಕ್ಕಿಳಿತಿದೆ. ಅದೇ ಗೋ ಗ್ರೀನ್ ಜರ್ಸಿ. ಹಾಗಾದ್ರೆ ಗೋ ಗ್ರೀನ್ ಜರ್ಸಿಯನ್ನ ಯಾಕೆ ಹಾಕತ್ತೆ ಆರ್ ಸಿ ಬಿ ಪ್ರತಿ ವರ್ಷ? ಏನಿದ್ರ ಉದ್ದೇಶ, ಏನ್ ಸ್ಪೆಷಾಲಿಟಿ? ಸೊ ಹಾಗೆ ಗ್ರೀನ್ ಜರ್ಸಿಯನ್ನು ಹಾಕಿದಾಗ ಆರ್ ಸಿ ಬಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಇದೆಲ್ಲದರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಡುವಂತಹ ಸಮಯ ಒಂದು ವಿಡಿಯೋ ಇದು. ಸೊ ಮೊದಲನೇದಾಗಿ ಗೋ ಗ್ರೀನ್ ಅನ್ನೋದು ಯಾಕೆ, ಗ್ರೀನ್ ಜರ್ಸಿಯನ್ನು ಯಾಕೆ ಆರ್ ಸಿ ಬಿ ಹಾಕುತ್ತೆ ಅಂತಂದ್ರೆ, ಇದು ಆರ್ ಸಿ ಬಿಯ ಸ್ಪೆಷಲ್ ಆದಂತಹ ಅಭಿಯಾನ. ಪರಿಸರ ಸಂರಕ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ತಾಪಮಾನ ಎಲ್ಲ ಜಾಸ್ತಿ ಆಗ್ತಿದೆಯಲ್ಲ, ಗ್ಲೋಬಲ್ ವಾರ್ಮಿಂಗ್, ಸೊ ಅದನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಹೆಚ್ಚೆಚ್ಚು ಗಿಡಗಳನ್ನ ನೆಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅಭಿಯಾನವನ್ನ ಎರಡ್ ಸಾವಿರದ ಹನ್ನೊಂದರಿಂದ ಆರ್ ಸಿ ಬಿ ಮಾಡ್ಕೊಂಡು ಬಂದಿದೆ. ಸೊ ಈ ಒಂದು ಜರ್ಸಿಯನ್ನು ಹಾಕಿದಾಗ ನಾವು ಎಷ್ಟು ಮ್ಯಾಚ್ ನ ಗೆದ್ದಿದ್ದೀವಿ, ಎಷ್ಟು ಸೋತಿದ್ದೀವಿ, ಎಷ್ಟು ಲಕ್ಕಿ, ಇದ್ರ ಬಗ್ಗೆ ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಸೊ ಈ ಗೋ ಗ್ರೀನ್ ಸಂದರ್ಭದಲ್ಲಿ ಕ್ಯಾಪ್ಟನ್ ಟಾಸ್ಗೆ ಬರಬೇಕಾದ್ರೆ ಒಂದು ಮೊಮೆಂಟೋವನ್ನ ಆಪೋಸಿಷನ್, ಈಗ ಸಂಜು ಸ್ಯಾಮ್ಸನ್ ಅವರಿಗೆ ಒಂದು ಗಿಡವನ್ನ ಕೊಡ್ತಾರೆ ರಜತ್ ಪಟಿದಾರ್. ಸೊ ಇದು ಸ್ಪೆಷಾಲಿಟಿ. ಸೊ ಜೊತೆಗೆ ಇವತ್ತು ಹಾಕುವಂತಹ ಜರ್ಸಿ ಇದೆಯಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ರೀಸೈಕಲ್ ಆಗಿರುವಂತಹ ಮೆಟೀರಿಯಲ್ ಇಂದ ಮಾಡಿರುವಂತಹ ಜರ್ಸಿ. ಅಂದ್ರೆ ವೇಸ್ಟ್ ಆಗುವಂತಹ ವಸ್ತುಗಳನ್ನ ಬಳಸಿ ಮಾಡಿರುವಂತಹ ಜರ್ಸಿಯನ್ನ ಆರ್ ಸಿ ಬಿ ಟೀಮ್ ಅವರು ಇದನ್ನ ಹಾಕ್ತಾರೆ. ಸೊ ಇದು ಗೋ ಗ್ರೀನ್ ಡೇ ಇವತ್ತಿನ ಮ್ಯಾಚ್ ಸ್ಪೆಷಾಲಿಟಿ. ಇನ್ನು ಈ ಗ್ರೀನ್ ಜರ್ಸಿ ಹಾಕಿದಾಗ ನಾವು ಗೆದ್ದಿದೀವ, ನಮ್ಗೆ ಲಕ್ಕಿನ, ಎಷ್ಟು ಮ್ಯಾಚ್ ಆಡಿದೀವಿ ಅಂತ ನೋಡಿದ್ರೆ ಹದ್ನಾಲ್ಕು ಮ್ಯಾಚ್ ಅನ್ನ ಈ ಗ್ರೀನ್ ಜರ್ಸಿಲಿ ಎರಡ್ ಸಾವಿರದ ಹನ್ನೊಂದರಿಂದ ನಾವು ಆಡೋಕ್ ಶುರು ಮಾಡಿದ್ವಿ ಗ್ರೀನ್ ಜರ್ಸಿಯಲ್ಲಿ. ಸೊ ಅದರಲ್ಲಿ ಹದ್ನಾಲ್ಕು ಮ್ಯಾಚ್ ಅನ್ನ ನಾವು ಆಡಿದೀವಿ. ಸೊ ಅದರಲ್ಲಿ ನಾವು ಗೆದ್ದಿರೋದು ನಾಲ್ಕು ಮಾತ್ರ, ಒಂದು ಅಬಂಡನ್ ಆಗಿದೆ. ಸೊ ಉಳಿದಂತ ಮ್ಯಾಚ್ ಎಲ್ಲವೂ ಕೂಡ ನಾವು ಒಂಬತ್ತು ಮ್ಯಾಚ್ ಅನ್ನ ಸೋತಿದೀವಿ. ಸೊ ಒಂದು ಮ್ಯಾಚ್ ಏನಿದೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಎರಡ್ ಸಾವಿರದ ಹದಿನೈದರಲ್ಲಿ ಮಳೆ ಕಾರಣ ಅಬಂಡನ್ ಆಯ್ತು. ಫಾರ್ ಫಸ್ಟ್ ಟೈಮ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಚ್ಚಿ ಟಸ್ಕರ್ಸ್ ವಿರುದ್ಧ ನಾವು ಮ್ಯಾಚ್ ನ ಆಡಿದ್ವಿ. ಸೊ ಅವತ್ತು ನಾವು ಗೆಲುವನ್ನ ಸಾಧಿಸಿದ್ವಿ. ಸೊ ಫಸ್ಟ್ ಮ್ಯಾಚ್ ಅಲ್ಲೇ ನಾವು ಗೆದ್ದಿದೀವಿ. ಸೊ ಅದಾದ್ಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ವಿರಾಟ್ ಕೊಹ್ಲಿ ಮತ್ತೆ A B de Villiers Gujarat Lions ಮೇಲೆ ಅಬ್ಬರಿಸಿ ಬೊಬ್ಬಿರಿದ್ರು. ಸೊ ಅವತ್ತು ನೂರ ನಲವತ್ನಾಲ್ಕು ರನ್ಗಳ ಒಂದು ದೊಡ್ಡ ಗೆಲುವನ್ನ ಸಾಧಿಸಿದ್ವಿ ನಾವು, ಅದು ಗುಜರಾತ್ ಲಯನ್ಸ್ ವಿರುದ್ಧ. ಸೊ ಅದಾದ್ಮೇಲೆ ಮೂರನೇ ವಿನ್ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಅರವತ್ತೇಳು ರನ್ಗಳ ಗೆಲುವು. ಅದಾದ್ಮೇಲೆ ರೀಸೆಂಟ್ ಆಗಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅದರಲ್ಲಿ ಕೂಡ ನಾವು ಗೆದ್ದಿದ್ದೀವಿ. ಫಾಫ್ ಡುಪ್ಲೆಸಿ, ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರು ಫಿಫ್ಟಿ ಹೊಡೆದ್ರು. ಹರ್ಷಲ್ ಪಟೇಲ್ ಹನ್ನೆರಡು ರನ್ ಕೊನೆಯದಾಗಿ ಬೇಕಿತ್ತು, ಸೊ ಅದರಲ್ಲಿ ಡಿಫೆಂಡ್ ಮಾಡಿದ್ರು, ಏಳು ರನ್ನಿಂದ ನಾವು ಗೆದ್ವಿ. ಸೊ ಹೀಗೆ ಒಂದಷ್ಟು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ ಇದರಲ್ಲಿ. ಇನ್ನು ಈ ಗ್ರೀನ್ ಜರ್ಸಿ ಹಾಕಿದಾಗ ಹದಿನಾಲ್ಕು ಮ್ಯಾಚ್ ಅಲ್ಲಿ ಬ್ಯಾಟಿಂಗ್ ಫಸ್ಟ್ ಮಾಡಿದಾಗ ಐದು ಸಲ ಗೆದ್ದಿದ್ದೀವಿ. ಏನು ಆ ಟೀಮ್ ಐದು ಸಲ ಗೆದ್ದಿದೆ, ಎಂಟು ಸಲ ಸೆಕೆಂಡ್ ಬ್ಯಾಟಿಂಗ್ ಮಾಡಿರೋದು ವಿನ್ ಆಗಿದೆ. ಸೊ ಆರ್ ಸಿ ಬಿ ನಾಲ್ಕೇ ಸಲ ಗೆದ್ದಿರೋದು. ಏನು ಹೈಯೆಸ್ಟ್ ಟೋಟಲ್ ಈ ಗ್ರೀನ್ ಜರ್ಸಿಲಿ ನಾವು ಹೊಡೆದಿರೋದು ಅಂತಂದ್ರೆ ಇನ್ನೂರ ನಲವತ್ತೆಂಟಕ್ಕೆ ಮೂರು ಗುಜರಾತ್ ಲಯನ್ಸ್ ವಿರುದ್ಧ ಎರಡ್ ಸಾವಿರದ ಹದಿನಾರರಲ್ಲಿ. ಲೋಯೆಸ್ಟ್ ಟೋಟಲ್ ಅಂತಂದ್ರೆ ತೊಂಬತ್ತೆರಡಕ್ಕೆ ಆಲ್ಔಟ್ ಆಗಿದ್ದೀವಿ ಕೆ ಕೆ ಆರ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇನ್ನು ಈ ಗ್ರೀನ್ ಜರ್ಸಿಲಿ ಹೈಯೆಸ್ಟ್ ಸ್ಕೋರ್ ಯಾರ್ದಪ್ಪ ಅಂತ ನೋಡಿದ್ರೆ ಎ ಬಿ ಡಿವಿಲಿಯರ್ಸ್ ನೂರ ಇಪ್ಪತ್ತೊಂಬತ್ತು not out ಐವತ್ತೆರಡು ಬಾಲ್ ಅಲ್ಲಿ ಗುಜರಾತ್ ಲಯನ್ಸ್ ವಿರುದ್ಧ. ಇನ್ನು ಬೆಸ್ಟ್ ಬೌಲಿಂಗ್ ಅಂತಂದ್ರೆ ವನಿಂದು ಹಸರಂಗ ಐದು ವಿಕೆಟ್ ಹದಿನೆಂಟು ರನ್ ಕೊಟ್ಟು ನಾಲ್ಕು ಓವರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಹೀಗೆ ಒಂದಷ್ಟು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ. ಸೊ ಚೆನ್ನೈ ಮೇಲೆ ಕೂಡ ಆಡಿದೀವಿ ಈ ಒಂದು ಇದರಲ್ಲಿ, ಅದು ಚೆನ್ನೈ ಗೆದ್ದಿತ್ತು. ಮುಂಬೈ ಮೇಲೆ ಆಡಿದೀವಿ, ಮುಂಬೈ ಗೆದ್ದಿತ್ತು. ಸೊ ಹೀಗೆ ಘಟಾನುಘಟಿ ಟೀಮ್ಗಳು ನಮ್ಮನ್ನ ಗ್ರೀನ್ ಜರ್ಸಿಲಿ ಸೋಲ್ಸಿವೆ. ಸೊ ಇವತ್ತೇನಾಗುತ್ತೆ ಮಿಸ್ ಮಾಡದೆ ನೀವು ಕಮೆಂಟ್ ಮಾಡಿ. ನಮಸ್ಕಾರ.